ನಮ್ಮತ್ತೆ ಡೈಲಾಗ್ ಕೇಳಬೇಕು. ಕಾಫಿ ಕುಡಿ ಬರ್ರತೆ, ಅವ್ನು ಕುಡಿದ್ನಾ? ತಿಂಡಿ ತಿನ್ ಬರತ್ತೆ, ಅವ್ನು ತಿನ್ನ? ಊಟ ಮಾಡಿ ಬರತ್ತೆ, ಅವನು ಉಣ್ಣ? ನೀನ್ ತಿಂದ, ನೀನ್ ಬಿಟ್ನ, ನೀನ್ ಉಂಡ, ನೀನ್ ಕುಡ್ದ? ಹ್ಞೂ ಮಗ. ಹಾ, ಮಗ ಚೆನ್ನಾಗಿದ್ರೆ ಅವ್ರು ಚೆನ್ನಾಗಿರೋದು, ಸೊಸೆ ಚೆನ್ನಾಗಿದ್ರೆ ಅವ್ರು ಚೆನ್ನಾಗಿರಲ್ವಾ? ಏನ ಬಿಡ್ರಿ, ಮಗ ಅಲ್ವಾ, ಮಗನ ಮೇಲೆ ಜಾಸ್ತಿ ಸೆಂಟಿಮೆಂಟು. ನಮಗೂ ಹಂಗೆ ಅಲ್ವಾ?
ಅತ್ತೆ ನಾದ್ನಿ ವಿಷಯ ಮಾತಾಡಂಗಿಲ್ಲ ಗಂಡನ ಹತ್ರ, ಆಗಲ್ ಕೈ ಮಾಡ್ಕೊಂಡಂಗ್ ಮಾಡ್ಕೊಂತಾರೆ ಮಕನ. ಹಾ, ನನಗೂ ಒಂದ್ ಟೈಮ್ ಬರುತ್ತೆ, ನನ್ನ ತವ್ರ ಮನೆ ಬಗ್ಗೆ ಏನಾದ್ರೂ ಮಾತಾಡ್ಲಿ, ಬಿಡಿಸ್ತೀನಿ ಬೂತನ್ನ.
ನೀವು ದಂಡು ಪಿಂಡುಗಳ ಥರ ತಿಂದು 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 ಮೈ ಬೆಳೆಸ್ಕೊಂಡ್ಬಿಟ್ಟು ಮಲ್ಕೊಂಡಿರಿ. ಏನೋ ಇಲ್ಲಿ ಗೊತ್ತಾಗಲ್ಲ ನಿಮಗೆ. ನೀನ್ ನೋಡಿದ್ರೆ ಮೊಬೈಲ್ ಇಟ್ಕೊಂಡು ಕೂತ್ಕೊಂತೀಯ, ಅವ್ನು ನೋಡಿದ್ರೆ ಆಫೀಸಿಂದ ಇದನ್ನ ತಗೊಂಡ್ ಬಂದನಲ್ಲ ಲ್ಯಾಪ್ಟಾಪ, ಅದನ್ನ ಹಿಡ್ಕೊಂಡು ಕೂತ್ಕೊಂತಾನೆ. ನಾನೊಬ್ಳು ಮನೆ ಕೆಲಸದಲ್ಲಿದ್ದೀನಲ್ಲ, ನಾನು ಸಾಯ್ತೀನಿ ಎಲ್ಲ ಮಾಡಿ ಮಾಡಿ ಮಾಡಿ. ಈಗ ಗೊತ್ತಾಗಲ್ಲ ನಿಮಗೆಲ್ಲವ, ಆಮೇಲೆ ನಾನು ಹೋದ್ಮೇಲೆ ಗೊತ್ತಾಗುತ್ತೆ ನನ್ನ ವ್ಯಾಲ್ಯೂ ಏನು ಅಂತ. ಅವಾಗ ಅರ್ಥ ಮಾಡ್ಕೊಂಡು ಏನ್ ಪ್ರಯೋಜನ ಐತಿ? ನಿಮ್ಮ ಅಪ್ಪ ಕರ್ಕೊಂಬಂದಿರೋದು ಇದಕ್ಕೆ, ನನ್ನ ಮನೆ ಕೆಲಸದೊಳಗ್ ಮಾಡ್ಲಿ ಅಂತ, ಬೇರೆ ಇನ್ನೇನಕ್ಕೂ ಕರ್ಕೊಂಬಂದಿಲ್ಲ ನನ್ನನ್ನ. ಅಕ್ಕ ಪಕ್ಕದ ಮನೆಯವ್ರನ್ನ ನೋಡಿ ಕಲೀರಿ, ಹೆಂಗ್ ಮಾಡ್ತವೆ ಆ ಮುಂದೆಗಡೆ ಮನೆ ಹುಡುಗರು ನೋಡ್ರಿ ಹೆಂಗ್ ಮಾಡ್ತವೆ ಕೆಲ್ಸನ. ಕಾಲೇಜ್ಗೂ ಹೋಗ್ತವೆ, ಮನೆಗ್ ಬರ್ತವೆ, ಕೆಲ್ಸಕ್ಕೆ ಹೋಗ್ತವೆ. ಆ ಎಷ್ಟು ಕೆಲಸ ಮಾಡ್ತವೆ, ಎಷ್ಟು ಆಕ್ಟಿವ್ ಆಗಿದಾವೆ. ನೀವು ಮೂದೇವಿಗಳ ತರ ಒಂದೊಂದು ಒಂದೊಂದು ಹಿಡ್ಕೊಂಡ್ಬಿಟ್ಟು ಕುಂತ್ಕೊಂಡ್ಬಿಡ್ತೀರ ನೋಡ್ಕೊಂಡು ಮಕ್ಕಗಳನ್ನ. ನಿಮ್ಮಪ್ಪಂಗಂತೂ ಏನು ಹೇಳಂಗೇ ಇಲ್ಲ ನಾನು. ನಿಮ್ಮಪ್ಪಂಗೆ ಏನಾರು ಹೇಳಿದ್ರೆ ಮೈ ಮೇಲೆ ಬಂದು ಬಿಡ್ತಾರೆ. ಹಾ, ಏ ನನ್ನ ಮಕ್ಳು ಹಂಗೆ, ನನ್ನ ಮಕ್ಳು ಹಿಂಗೆ, ನೀನ್ ಮಾಡು, ನೀನ್ ಏನಕ್ಕಿದೀಯ, ನೀನ್ ಹಿಂಗ್ ಮಾಡಿದ್ರೆ ಮಕ್ಳೇನಲ್ಲಿ ಬುದ್ಧಿ ಕಲಿತವೆ? ಇವು ನೆಟ್ಟು ಬುದ್ಧಿ ಕಲ್ತಿರ್ತಾನೆ ಮಕ್ಳು ಕಲಿಯೋದು.
ನೋಡ್ರಿ, ಆಗಲೇ ಆನ್ಲೈನಲ್ಲಿ ಅಮೆಜಾನು, ಹಾಂ ಅಮೆಜಾನೋ ಗಿಮೆಜಾನೋ ಯಾವ್ಯಾವ ಕಣ್ರಿ, ಯಾವ್ಯಾವ ಇದಾವ ಕಣ್ರಿ. ಇವಾಗ ಏನು ಇಲ್ಲ, ಸುಮ್ಮನೆ ಬೆಳಿಗ್ಗೆ ಆಯ್ತು ಅಂದ್ಬಿಟ್ರೆ ಫೋನು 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 ಅದನ್ನು ನೋಡ್ತಾ ಇರ್ತಾವ. ಈ ಬಟ್ಟೆ ಚೆನ್ನಾಗೈತಲ್ವಾ ಅಂತ ಆರ್ಡ್ರ್ ಮಾಡೋದು, ಆ ಬಟ್ಟೆ ಚೆನ್ನಾಗೈತಲ್ವಾ ಆರ್ಡ್ರ್ ಮಾಡೋದು. ಅಲ್ಲ ಕಣ್ರಿ, ಇವಕ್ಕೆ ಕೈ ಕಾಲು ದಿಮ್ಗಿಲ್ವ ನಿಮಗೆಲ್ಲವ? ಹಾಂ, ದಿಮ್ಕೈತೆ ತಾನೇ ಕೈ ಕಾಲು. ಎರಡು ಹೆಜ್ಜೆ ಇಟ್ಟರೆ ಅಂಗಡಿಗಳು ಸಿಗ್ತವೆ. ನಿಮಗೆ ಏನು ಬಂದಿರೋದು ರೋಗ? ಮಾತೆತ್ತಿರ ಆನ್ಲೈನು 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 ಅಂತೀರ. ಅಲ್ಲೇನು ಪುಕ್ಸಟ ಕೊಡ್ತಾನೆ ಆನ್ಲೈನಲ್ಲಿ ಹೇಳು? ಆಮೇಲೆ ತಗೊಂಬರೋದು, ಎರಡು ದಿನ ಹಾಕೊಳ್ಳೋದು, ಮೂಲೆಗೆ ಎಸೆಯೋದು. ಏ ಕಲರ್ ಹೋಯ್ತು, ಇದು ತುಂಡಾಗುತ್ತೆ, ಇದು ಸಿಂಕಾಯ್ತು. ಅಲ್ಲೆಲ್ಲ ನೋಡಿ ತಗೊಳಕ್ಕಾಗುತ್ತಾ ಆನ್ಲೈನಲ್ಲಿ? ಆ ಮೂರು ಹೆಜ್ಜೆ ಇಟ್ಟರೆ, ನಾಲ್ಕು ಹೆಜ್ಜೆ ಇಟ್ಟರೆ ಆರಾಮಾಗಿ ಅಂಗಡಿ ಸಿಗುತ್ತೆ ಕಣ್ರಿ. ಕಣ್ಣಿಗೆ ಬೇಕಾದ ಬಟ್ಟೆಗಳಿದ್ದಾವೆ, ಕಣ್ಣಿಗೆ ಬೇಕಾಗಿರೋ ಶಾಪಿಂಗ್ ಮಾಡ್ಬೋದು. ಇವಕ್ಕೆ ಏನು ಬಂದೈತೆ ಅಂತಲೇ ಗೊತ್ತಿಲ್ಲಪ್ಪ. ಹಾ, ಆನ್ಲೈನ್ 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 ಆರ್ಡ್ರ್ ಮಾಡಿ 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 ನಮ್ಮ ಮನೆ ಹಾಳು ಮಾಡಿಬಿಟ್ರಿ ಅತ್ಲಾಗಿ. ಹಾಂ, ಮಾತೆತ್ತರು ಆನ್ಲೈನು ಆನ್ಲೈನು. ನೀನು ಅವನೇ ತಗೊಳಪ್ಪ, ನೀನೇನು ಕಮ್ಮಿ ಅಲ್ಲ ಗುರು, ಅವಳಿಗೆ ಹೆಚ್ಚು ನೀನು. ಹಾಂ, ಚಪ್ಪಲಿ ಸಮೇತ ಆರ್ಡ್ರ್ ಮಾಡ್ತೀಯ ನೀನು. ಏಕೆ ಚಪ್ಪಲಿ ಅಂಗಡಿಗಳು ಇಲ್ವಾ ಇಲ್ಲಿ? ಏಸಿದಾವೆ ಚಪ್ಪಲಿ ಅಂಗಡಿ, ಬಟ್ಟೆ ಅಂಗಡಿ, ಬಳೆ ಸ್ಟೋರು, ಹಾಂ ಎಷ್ಟೈತೆ, ಏನೇನು ತರ್ಬೋದು ಹೋದರೆ. ನಿಮ್ಗೇನು ಬೇರೆ ಕೆಲಸ ಇಲ್ವಾ? ಇನ್ನೊಂದು ದಿನ ಏನಾದರೂ ಆರ್ಡ್ರ್ ಮಾಡಿ ತರ್ಸಿ ನೋಡ್ರಿ, ಅವ್ನು ತಗೊಂಬಂದು ಕೊಡ್ತಾನಲ್ಲ, ಅವನಿಗೂ ಐತೆ ನಿಮ್ಮಿಬ್ರಿಗೂ ಐತೆ ಗಾಚಾರ.